ರತ್ನಗಿರಿ ಅನ್ನೋ ಹಳ್ಳಿನಲ್ಲಿ ಶಂಭು ಅನ್ನೋನು ವಾಸ ಮಾಡ್ತಿದ್ದ ಶಂಭು ಒಬ್ಬ ಮಾಮೂಲಿ ವ್ಯಕ್ತಿಯಾಗಿದ್ದ ಆಗಿದ್ದ ಡಾಬಾನಲ್ಲಿ ಕೆಲಸ ಮಾಡ್ತಿದ್ದ ಅವನು ಆದರೆ ಅವ್ನ ಹತ್ತಿರ ಒಂದು ಸಣ್ಣ ಜಮೀನಿತ್ತು ಅಲ್ಲಿ ಅವನು ವರ್ಷಗಳ ಹಿಂದೆ ಮಾವಿನ ಮರ ಹಾಕಿದ್ದ ನೋಡ್ದ ಮೀನಾಕ್ಷಿ ನನ್ನ ಮಾವಿನ ಮರ ಎಷ್ಟು ದೊಡ್ಡದಾಗಿದೆ ಅಂತ ಆದ್ರ ಇಲ್ಲಿ ತನಕ ಈ ಮರದಾಗ ಯಾಕೆ ಹಣ್ಬಿಟ್ಟಿಲ್ಲಿ ಬೇಗ ಆಗುತ್ತೆ ಮತ್ತೆ ನಮ್ಮ ಜೀವನ ಪಡ್ತೀನಿ ಮೀನಾಕ್ಷಿ ಮತ್ತೆ ಶಂಭು ಸೇರ್ಕೊಂಡು ತಮ್ಮ ಮಾವಿನ ಮರನಾಗ್ತಾ ಇದ್ರು ಬೆಳಿಗ್ಗೆ ಪ್ರತಿ ದಿನ ಮಾವಿನ ಮರಕ್ಕೆ ನೀರ್ ಹಾಕಿನೇ ಶಂಭು ತನ್ನ ಕೆಲ್ಸಕ್ ಹೋಗ್ತಾ ಇದ್ದ ಮತ್ತೆ ಇವತ್ತು ನೀನ್ ಲೇಟ್ ಆಗಿ ಬಂದಿದೆಯಾ ಶಂಭು ಕ್ಷಮಿಸ್ಬಿಡಿ ಯಜಮಾನ್ರ ಮುಂದಿನ ಸತಿಯಿಂದ ಈ ತರ ಆಗಲ್ಲ ಅದು ನನ್ನ ಏಕೈಕ ಮರದಲ್ಲಿ ಹುಳ ಬಂದಿದೆ ನಾನು ಅದಕ್ಕೆ ಔಷಧಿ ಹಾಕ್ತಿದ್ದೆ ಸರಿ ಇಷ್ಟು ವರ್ಷಗಳಿಂದ ಮರ ನಾನಿನ್ ನೋಡ್ಕೊಂಡಿದೀಯ ಆ ಭಗವಂತನ್ಗೆ ಗೊತ್ತು ಇದ್ರಲ್ಲಿ ಫಸಲು ಯಾವಾಗ ಬರುತ್ತೆ ಅಂತ ಬರುತ್ತೆ ಯಜಮಾನ್ರೇ ಖಂಡಿತ ಬರುತ್ತೆ ಆವತ್ತಿನ ದಿನನೇ ಶಂಪೂಗೆ ಸಂಬಳ ಬಂತು ಹತ್ತು ಸಾವಿರ ರೂಪಾಯಿ ಅವನು ಸಂಬಳನ ತಗೊಂಡು ಪಕ್ಕದಲ್ಲೇ ಇದ್ದಂತ ಅಂಗಡಿಗೆ ಹೋದ ಅಣ್ಣ ನಿಮ್ಮ ಐನೂರು ರೂಪಾಯಿ ಇದನ್ನ ಹಿಂದಿನ ವಾರ ತಗೊಂಡಿದ್ದೆ ತುಂಬಾ ತುಂಬಾ ಧನ್ಯವಾದ ಅಲ್ಲಿಂದ ಅವನು ರೇಷನ್ ಅಂಗಡಿಗೆ ಹೋದ ಬಂದ ಅಣ್ಣ ನಾನು ಯೋಚನೆ ಮಾಡ್ತಿದ್ದೆ ನೀನು ಯಾಕೆ ಇನ್ನೂ ಬಂದಿಲ್ಲ ಅಂತ ಅದು ನಿಮ್ಮ ಮನೆಗೆ ಎಲ್ಲಾ ರೇಷನ್ ನಾನು ಮೊದಲೇ ಕಳಿಸ್ಕೊಟ್ಟಿದ್ದೀನಿ ತುಂಬಾ ಒಳ್ಳೇದು ಮಾಡ್ತ್ರಿ ನಾನು ಎಷ್ಟು ಕೊಡ್ಬೇಕಣ್ಣ ಎರಡ್ ಸಾವಿರದ ನಲ್ವತ್ ರೂಪಾಯಿ ತಗೊಳ್ಳಿ ಆಮೇಲೆ ಶಂಭು ಹಾಲ್ ಮಾರೋನ ಹತ್ರ ಹೋದ ತಗೊಳ್ಳಿ ಅಣ್ಣ ನಿಮ್ಮ ಒಂದ್ ಸಾವಿರ ರೂಪಾಯಿ ಈಗ ಬಾಕಿ ಮುಗ್ದಿದೆ ಹೊಸ ಲೆಕ್ಕ ಶುರು ಆ ಸರಿ ಎಲ್ರ ಲೆಕ್ಕನ ಚುಕ್ತ ಮಾಡಿ ಅವನು ಮನೆಗ್ ಬಂದಾಗ ನಿಮ್ಗಾ ಕಾಯ್ತಿದ್ದಿ ನಾನು ಇವತ್ ಸಂಬಳ ಬಂದೈತಲ್ಲೇನ್ರಿ ಆ ರೇಷನ್ ನಾ ಇಲ್ಲಿ ಇಟ್ಬಿಡ್ರಿ ಸಿಕ್ತು ಮತ್ತೆ ಮೂರ್ ಸಾವಿರದ ಐನೂರ ನಲ್ವತ್ ರೂಪಾಯಿ ಕೊಟ್ ಬಂದೆ ಅಂದ್ರ ಈಗ ಆರ್ ಸಾವಿರದ ನಾನೂರ ಏಳು ರೂಪಾಯಿ ಉಳ್ದೈತೇನ್ರಿ ಇನ್ನು ಇದರಲ್ಲಿ ಮೂರ್ ಸಾವಿರ ರೂಪಾಯಿ ನನ್ನ ಹೊಲದ ಖರ್ಚಾಗುತ್ತೆ ಕರೆಂಟ್ ನೀರು ಮೋಟರು ಈ ತರ ಬೇರೆ ಬೇರೆ ಐನೂರು ರೂಪಾಯಿ ನನ್ನ ತಿಂಗಳ ಖರ್ಚಿಗೆ ಮತ್ತೆ ಮಿಕ್ಕಿರೋ ಮೂರ್ ಸಾವಿರ ರೂಪಾಯಿ ನೀನ್ ಇಟ್ಕೋ ಏನ್ ವಸ್ತು ಬೇಕೋ ತಗೋ ಮತ್ತೆ ಉಳ್ದ ಕಾಸನ ನೀನೆ ಇಟ್ಕೋತ ಬಿಡ್ರಿ ನಾನ್ ಅನ್ಕೊಂಡಿದ್ದೆ ಈ ತಿಂಗಳ ಮೂರ್ ಸಾವಿರಕ್ಕಿಂತ ಹೆಚ್ಚು ಬಂದ್ರ ಒಂದ್ ಸೀರೆ ಕೊಂಡ್ಕೊಳ್ಳೋಣ ಅಂತ ಅದು ಮುಂದಿನ ತಿಂಗಳ ನನ್ ತಂಗಿ ಲಗ್ನ ಆಯ್ತಲ್ರಿ ನೀನು ಯೋಚನೆ ಮಾಡ್ಬೇಡ ಇನ್ನು ಸ್ವಲ್ಪ ದಿನದಲ್ಲಿ ನಿನಗೆ ಹೊಸ ಸ್ಯಾರಿ ತರ್ತೀನಿ ಆತ್ ಬಿಡ್ರಿ ಎಲ್ಲಾ ಲೆಕ್ಕಾಚಾರ ಮುಗ್ದಿತ್ತು ಮಾರನೆ ದಿನ ಬೆಳಿಗ್ಗೆ ಶಂಭು ತನ್ನ ಮಾವಿನ ಮರದ ಹತ್ರ ಹೋದಾಗ ಅವನಿಗೆ ಆಶ್ಚರ್ಯ ಆಗಿತ್ತು ಮೀನಾಕ್ಷಿ ಏನಾತ್ರಿ ನೋಡು ಮರದಲ್ಲಿ ಹಣ್ಣು ಬರ್ತಿದೆ ಹೇ ದೇವ್ರಾ ನಮ್ಮ ಮರದಾಗ ಇದು ಮೊದಲನೇ ಫಸಲ್ ರೀ ಹಾ ನನಗ್ ನಂಬಿಕೆ ಇದೆ ಫಸಲು ಚೆನ್ನಾಗಿರುತ್ತಂತ ಆಗ್ತೈತ್ ಬಿಡ್ರಿ ಇಷ್ಟು ವರ್ಷದಿಂದ ಈ ಮರನ ನಾವು ಚಲೋ ನೋಡ್ಕೊಂಡಿವಿ ಅದಂತೂ ಇದೆ ಶಂಭು ಮತ್ತೆ ಮೀನಾಕ್ಷಿ ಉತ್ಸಾಹಿತರಾಗಿದ್ರು ಇಷ್ಟು ವರ್ಷಗಳ ಕಷ್ಟ ಫಲ ಸಿಕ್ಕಿತ್ತು ಒಂದೇ ವಾರದಲ್ಲಿ ಎಲ್ಲಾ ಮರದಲ್ಲೂ ಹಣ್ಣು ಬಿಟ್ಟಿತ್ತು ಎಷ್ಟೊಂದ್ ಹಣ್ಣು ಬಿಟ್ಟೈತಲ್ಲೇನ್ರಿ ನಾವ್ ಇದನ್ನ ಇನ್ನೂ ಚೆನ್ನಾಗಿ ನೋಡ್ಕೋಬೇಕಾಗುತ್ತೆ ಆಗ ನಮಗೆ ಜಾಸ್ತಿ ದುಡ್ಡು ಸಿಗುತ್ತೆ ಹಾ ಖಂಡಿತ ಆವತ್ತಿಂದ ಶಂಭು ಮತ್ತೆ ಮೀನಾಕ್ಷಿ ತಮ್ಮ ಹೆಚ್ಚಿನ ಸಮಯನ ಮಾವಿನ ಮರದ ತೋಟದಲ್ಲೇ ಕಳಿತಾ ಇದ್ರು ಒಂದ್ ವೇಳೆ ಒಂದ್ ಹಣ್ಣಿಗೆ ಹುಳ ಬಿದ್ರು ಆ ಕೂಡ್ಲೆ ಅದನ್ನ ಕಿತ್ ಬಿಡ್ತಾ ಇದ್ರು ಸುಮಾರು ಮೂರ್ ತಿಂಗಳ ನಂತರ ಮಾವಿನಕಾಯಿ ಕಾಯಿ ಶುರುವಾಯ್ತು ಶಂಭು ಒಂದ್ ಹಣ್ಣನ್ನ ಕಿತ್ತು ಅದನ್ನ ತಿಂದ ಈ ಮಾವಿನ ಹಣ್ಣಂತೂ ತುಂಬಾ ರುಚಿಯಾಗಿದೆ ಮೀನಾಕ್ಷಿ ನೀನು ತಿನ್ನು ಹಾ ಹಾ ಮೀನಾಕ್ಷಿ ಕೂಡ ರುಚಿ ನೋಡ್ತಾಳೆ ಜನ ಸರಿಯಾಗ ಹೇಳ್ತಾರ್ರಿ ಕಾದ ಮಳೆ ಜಡದ್ ಬಂತು ಅಂತರ್ಸ್ಬೇಕು ಸರಿ ಶಂಭು ಸ್ವಲ್ಪ ಸಮಯಕ್ಕೆ ತನ್ನ ರಜಾ ತಗೋತಾನೆ ಆಮೇಲೆ ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ಹಣ್ ಕೀಳೋಕ್ ಶುರು ಮಾಡ್ತಾರೆ ಮೂರ್ ದಿನದಲ್ಲಿ ಮಾವಿನ ಹಣ್ಣಿನ ರಾಶಿನೇ ತುಂಬಕೊಂಡಿತ್ತು ಅನ್ಕಂಡೇ ಇರ್ಲಿಲ್ರಿ ಇಷ್ಟೊಂದ್ ಹಣ್ಣು ಬಿಡ್ತೈತಿ ನಮ್ಮ ಮರ್ದಾಗ ಅಂತ ದೇವ್ರ ಯಾವಾಗ್ಲಾ ಕೊಟ್ರು ಸರಿಯಾಗೆ ಕೊಡ್ತನ್ ಬಿಡ್ರಿ ಆಗ ಅಲ್ಲಿ ಹಣ್ಣಿನ ವ್ಯಾಪಾರಿ ಅದೇ ಸಮಯಕ್ಕೆ ಹೋಗ್ತಾ ಇದ್ದ ಆ ಹಣ್ಣಿನ ಹೋಯ್ತು ಅರೆ ಶಂಭು ಅಣ್ಣ ಎಲ್ಲ ಹೌದು ಸ್ವಾಮಿ ಅಣ್ಣ ಸ್ವಾಮಿ ಒಂದ್ ನೋಡ್ದ ವಾಹ್ ತುಂಬಾ ಚೆನ್ನಾಗಿದೆ ತುಂಬಾ ಸಿಹಿಯಾಗೂ ಇದೆ ಮತ್ತೆ ಗಾತ್ರನೂ ದೊಡ್ಡದಾಗಿದೆ ಎಷ್ಟಕ್ ಮಾರ್ತೀರಾ ಇದನ್ನೆಲ್ಲ ಇದು ನನ್ನ ಮೊದಲ ಬೆಳೆ ನೀವೇ ಸರಿಯಾಗಿ ಒಂದು ಬೆಲೆನ ಹೇಳಿ ಫಸಲ್ ತುಂಬಾ ಚೆನ್ನಾಗಿದೆ ನಾನು ಇದೆಲ್ಲ ಹಣ್ಗಳಿಗೆ ನಾನ್ ನಿನ್ಗೆ ಮೂರ್ ಲಕ್ಷ ಕೊಡ್ತೀನಿ ಲಕ್ಷ ಅಂದ್ರೆ ಹೇಳಿ ಇದೆ ಮತ್ತೆ ಹ ಮುಂದಿನ ವರ್ಷ ಕೂಡ ಖಂಡಿತ ಖಂಡಿತ ನಾನು ದುಡ್ಡು ಮತ್ತೆ ಆಳ್ಗಳನ್ನ ಕರ್ಕೊಂಡ್ ಬರ್ತೀನಿ ಸರಿನಾ ಸ್ವಾಮಿ ದುಡ್ಡು ಅಂತ ಹೋದ ಮೀನಾಕ್ಷಿ ಮತ್ತೆ ಶಂಭು ಮಾತಾಡ್ಕೊಂಡ್ ನಿಂತ್ರು ಆ ದೇವ್ರ ಕರುಣೆ ಬಿಡ್ರಿ ಮ್ಯಾಗೆ ಮೂರ್ ಲಕ್ಷ ದೇವ್ರೇ ಆ ಕೃಪೆನು ಇದೆ ಆದ್ರೆ ನಮ್ಮ ವರ್ಷಾನ್ ಗಟ್ಲೆ ಶ್ರಮ ಕೂಡ ಇದೆ ಮೀನಾಕ್ಷಿ ಹ ಕಷ್ಟದ ಫಲ ಅಲ್ಲೇನ್ರೀ ಇದು ಅವರಿಬ್ಬರು ಸ್ವಾಮಿ ಬರೋದಕ್ಕೋಸ್ಕರ ಕಾಯ್ತಾ ಇದ್ರು ಸ್ವಲ್ಪ ಹೊತ್ತಿನ ನಂತರ ಸ್ವಾಮಿ ಒಂದು ಟೆಂಪೋ ಮತ್ತೆ ಕೆಲವ್ರು ಮನುಷ್ಯರು ಮತ್ತೆ ದುಡ್ಡಿನ ಜೊತೆ ವಾಪಸ್ ಬಂದ ತಗೋ ಶಂಭು ನಿನ್ನ ದುಡ್ಡು ತುಂಬಾ ತುಂಬಾ ಧನ್ಯವಾದ ಶಂಭು ಮೊದಲನೇ ಸಲ ಇಷ್ಟೊಂದು ದುಡ್ಡನ್ನ ನೋಡಿದ್ದ ಸ್ವಾಮಿ ಮನುಷ್ರು ಮಾವಿನ ಹಣ್ಣನ್ನ ಟೆಂಪೋಗೆ ತುಂಬಿಸ್ಕೊತಾ ಇದ್ರು ಎಲ್ಲ ಮುಗಿದ ನಂತರ ಶಂಭು ಮತ್ತೆ ಮೀನಾಕ್ಷಿ ವಾಪಸ್ ಮನೆಗ್ ಬಂದ್ರು ಇಷ್ಟೊಂದ್ ದುಡ್ಡನ್ನ ನಾವ್ ಏನ್ರಿ ಮಾಡೋದು ಒಂದ್ ಲಕ್ಷ ಬ್ಯಾಂಕಲ್ಲಿ ಎಫ್ ಡಿ ಒಂದ್ ಲಕ್ಷಕ್ಕೆ ನಿನ್ಗೆ ಒಡವೆ ಮಾಡ್ಸೋಣ ಮತ್ತೆ ಒಂದ್ ಲಕ್ಷ ಮುಂದಿನ ವರ್ಷಕ್ಕೆ ಉಳ್ಸಣ ಒಂದ್ ಲಕ್ಷಕ್ಕೆ ಜೀವನ ಪೂರ್ತಿ ನಾನ್ ನಿನ್ಗೋಸ್ಕರ ಏನ್ ಮಾಡಿದೀನಿ ಆ ಮಂಗಳ ಸೂತ್ರ ಒಂದನ್ನ ಬಿಟ್ರೆ ಬಾ ಈಗ ಒಡವೆ ಕೊಡಿಸ್ತೀನಿ ಮೀನಾಕ್ಷಿ ಮತ್ತೆ ಶಂಭು ಒಡ್ಡಿಗೆ ಹೋಗ್ತಾರೆ ಅತಿಗೆ ಓಲೆನಾ ಇಲ್ಲ ಉಂಗ್ರಾನ ನೀವು ಕಿವಿಗ್ ಓಲೆನೂ ತೋರಿಸಿ ಮತ್ತೆ ಉಂಗ್ರಾನು ತೋರಿಸಿ ಹಾಗೆ ಒಂದು ಹಾರ ಸರಿ ಅಣ್ಣ ಆ ಸೇಟು ಮೊದ್ಲಿಗೆ ಜುಮ್ಕಿ ತೋರಿಸ್ತಾನೆ ಮೀನಾಕ್ಷಿ ಒಂದ್ ಜುಮ್ಕಿನ ಸೆಲೆಕ್ಟ್ ಮಾಡ್ತಾಳೆ ಆಮೇಲೆ ಉಂಗ್ರ ತೋರಿಸ್ತಾನೆ ಮೀನಾಕ್ಷಿ ಉಂಗ್ರಾನು ಸೆಲೆಕ್ಟ್ ಮಾಡ್ಕೋತಾಳೆ ಆಮೇಲೆ ಸೇಟು ನೆಕ್ಲೆಸ್ ತೋರಿಸ್ತಾನೆ ಮೀನಾಕ್ಷಿ ಅದರಲ್ಲೂ ಒಂದನ್ನ ಸೆಲೆಕ್ಟ್ ಮಾಡ್ಕೋತಾಳೆ ಎರಡು ಸೇರಿ ಎಪ್ಪತ್ ಸಾವಿರ ರೂಪಾಯಿ ಆಗಿದೆ ಅಷ್ಟೇನಾ ಹಾಗಾದ್ರೆ ಒಂದು ಕೆಲಸ ಮಾಡಿ ನೀವು ಬಳೆನು ತೋರಿಸಿ ಆಯ್ತು ಸೇಟು ಬಳೆನೂ ಕೂಡ ತೋರಿಸ್ತಾನೆ ಮೀನಾಕ್ಷಿಗೆ ಒಂದು ಜೋಡಿ ಬಳೆ ಕೂಡ ಇಷ್ಟ ಆಗತ್ತೆ ಇದೆಲ್ಲ ಸೇರಿ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಆಗಿದೆ ಶಂಭು ತನ್ನ ಜೇಬಿಂದ ದುಡ್ಡು ತೆಗೆದು ಸೇಟುಗೆ ಕೊಡ್ತಾನೆ ವಾ ಅಣ್ಣ ಇಷ್ಟೊಂದು ದುಡ್ಡು ಅದು ಕೂಡ ಒಟ್ಟಿಗೆ ಕೊಟ್ಟಿದ್ದೀರಾ ಏನಾದ್ರೂ ಖಜಾನೆ ಸಿಕ್ಕಿದ್ಯಾ ಹಾಗೆ ಅನ್ಕೊಳ್ಳಿ ಸೇಟು ಎಲ್ಲಾ ಒಡವೆನ ಮೀನಾಕ್ಷಿ ಕೊಡ್ತಾನೆ ಮತ್ತೆ ಅವರಿಬ್ರು ಅಲ್ಲಿಂದ ಹೊರಡ್ತಾರೆ ಶಂಭು ಹೋಗ್ತಿದ್ದ ಹಾಗೆ ಸೇಟು ಫೋನ್ ಮಾಡಿ ಮತ್ತೊಂದ್ ಅಂಗಡಿಗೆ ವಿಷಯ ತಿಳಿಸ್ತಾನೆ ಆ ಶಂಭು ನನ್ನ ಅಂಗಡಿಯಿಂದ ಒಂದು ಲಕ್ಷದ ಹತ್ ಸಾವಿರಕ್ಕೆ ಒಡವೆ ತಗೊಂಡ್ ಹೋಗ್ತಿದ್ದಾನೆ ನನ್ಗನ್ಸತ್ತೆ ಯಾವ್ದೋ ಖಜಾನೆ ಸಿಕ್ಕಿದೆ ಅವ್ನ್ಗೆ ಮತ್ತೆ ಈ ವಿಷಯ ಬೆಂಕಿ ತರ ಹರಡ್ಕೊಳತ್ತೆ ಹಳ್ಳಿ ಜನ ಎಲ್ಲ ಸೇರ್ಕೊಂಡು ಮುಖ್ಯನ ಹತ್ರ ಹೋಗ್ತಾರೆ ಖಂಡಿತ ಶಂಭುಗೆ ಖಜಾನೆ ಸಿಕ್ಕಿದೆ ಅವನು ಒಂದು ಲಕ್ಷದ ಹತ್ ಸಾವಿರಕ್ಕೆ ಒಡವೆ ತಗೊಂಡಿದ್ದಾನೆ ಅಯ್ಯೋಯ್ಯೋ ಆ ಡಾಬಾದಲ್ಲಿ ಕೆಲಸ ಮಾಡೋ ಶಂಭು ತಾನೆ ಒಂದ್ ವೇಳೆ ಅವನ್ಗೆ ಖಜಾನೆ ಸಿಕ್ಕಿದ್ರೆ ಅದ್ರ ಮೇಲೆ ಈ ಊರ್ನವ್ರಿಗೂ ಹಕ್ಕಿದೆ ನಾವು ನಮ್ಮ ಹಕ್ಕನ ಪಡ್ಕೋಬೇಕಾಗುತ್ತೆ ಬನ್ನಿ ಮುಖ್ಯಸ್ಥನ ಜೊತೆಗೆ ಎಲ್ಲಾ ಹಳ್ಳಿ ಜನಗಳು ಶಂಭು ಮನೆಗ್ ಬರ್ತಾರೆ ಎಲ್ಲರೂ ಒಟ್ಟಿಗೆ ಬಂದಿದ್ದೀರಾ ಏನ್ ವಿಷಯ ನಾನ್ ಕೇಳ್ಪಟ್ಟೆ ನಿಮ್ಗೆ ಖಜಾನೆ ಸಿಕ್ಕಿದಂತೆ ಆ ಖಜಾನೆ ಮೇಲೆ ಊರ್ನೋರ್ಗು ಅಧಿಕಾರ ಇದೆ ನನಗೆ ಯಾವುದೇ ಖಜಾನೆ ಸಿಗ್ಲಿಲ್ವಲ್ಲ ಮತ್ತೆ ಇಷ್ಟೊಂದು ದುಡ್ಡು ನಿನ್ನತ್ರ ಹತ್ರ ಹೇಗ್ ಅದು ಈ ವರ್ಷ ನನ್ನ ಮಾವಿನ ಮರ ಮೊದಲನೇ ಬೆಳೆ ಬೆಳೆದಿದೆ ಮೂರ್ ಲಕ್ಷ ಆಯ್ತು ಅದನ್ನ ಸ್ವಾಮಿ ಅಣ್ಣನೆ ತಗೊಂಡಿದ್ದು ಸುಳ್ಳು ಹೇಳ್ತಿದ್ಯಾ ಆ ಕಂಜು ಸ್ವಾಮಿ ನಿನ್ನ ಫಸಲ್ಗೆ ಮೂರ್ ಲಕ್ಷ ರೂಪಾಯಿ ಕೊಡ್ತಾನ ಸುಮ್ಮನೆ ಹೇಳ್ಬೇಡ ನಮ್ಗೆ ಬಂದಿಲ್ಲ ಅಂದ್ರೆ ಅವನತ್ರನೇ ಕೇಳಿ ಜನಗಳೆಲ್ಲ ಸ್ವಾಮಿ ವ್ಯಾಪಾರಿ ಗೋಡನ್ಗೆ ಹೋಗ್ತಾರೆ ಅಣ್ಣ ನೀವೇ ಹೇಳಿ ನೀವ್ ನನ್ನ ಮಾವಿನ ಮೂರ್ ಲಕ್ಷ ರೂಪಾಯಿ ಕೊಟ್ರಿ ಅಂತ ಆ ಕೊಟ್ಟೆ ಇವ್ರು ಅನ್ಕೊಂಡಿದರೆ ನನ್ಗೆ ಯಾವ್ದೋ ಖಜಾನೆ ಸಿಕ್ಕಿದೆ ಅಂತ ಇವರೆಲ್ಲ ಇವ್ರು ಬಾಗ ಛೀ ಚೀ ಚಿ ಚೀಚಿ ಎಷ್ಟು ಕೆಟ್ಟ ವ್ಯಕ್ತಿಗಳು ನೀವೆಲ್ಲ ಪಾಪ ಇವನಂತೂ ಎಷ್ಟೋ ವರ್ಷಗಳಿಂದ ತನ್ನ ಮರನ ಚೆನ್ನಾಗಿ ನೋಡ್ಕೊಂಡ ಈಗಷ್ಟೇ ಅವನ ಮರದಲ್ಲಿ ಫಸಲು ಬಂದಿದೆ ಇದು ಇವನ ಪರಿಶ್ರಮದ ಫಲ ಮತ್ತೆ ನೀವುಗಳೆಲ್ಲ ಸೇರಿ ಅದ್ರಲ್ಲಿ ವ್ಯಾಪಾರಿ ಸ್ವಾಮಿ ಬಂದಂತ ಎಲ್ರಿಗೂ ಚೆನ್ನಾಗ್ ಬೈತಾನೆ ಹಾಗಾಗಿ ಅವಮಾನದಿಂದ ಎಲ್ರು ತಲೆ ತೆಗಿಸ್ತಾರೆ ಶಂಭು ಹತ್ರ ಒಂದ್ ಲಕ್ಷದ ಹತ್ತು ಸಾವಿರ ರೂಪಾಯಿ ಇತ್ತು ಅನ್ನೋದು ಸೇಟುಗೆ ಸಹಿಸ್ಕೊಳಕ್ಕಾಗಲ್ಲ ಈ ಕಥೆಯಿಂದ ನಾವ್ ತಿಳ್ಕೊಳೋದ್ ಏನಂದ್ರೆ ಬೇರೆಯವರು ಉದ್ಧಾರ ಆಗೋದನ್ನ ನಮ್ಮಿಂದ ನೋಡೋದಕ್ಕಾಗಲ್ಲ ಪ್ರಪಂಚ ತುಂಬಾ ಸ್ವಾರ್ಥಿಯಾಗ್ತಾ ಹೋಗ್ತಾ ಇದೆ ಇತ್ತೀಚೆಗೆ ಕೇಶವ್ ಮತ್ತೆ ಗಂಗಾ ಮದ್ವೆ ಆಗಿ ಆರು ವರ್ಷ ಆಗೋಗಿತ್ತು ಆದ್ರೆ ಇವತ್ತಿಗೂ ಅವರಿಬ್ಬರಲ್ಲಿ ಹೊಂದಾಣಿಕೆ ಅನ್ನೋದೇ ಇರ್ಲಿಲ್ಲ ಅದಕ್ಕೆ ಕಾರಣ ಆಗಿತ್ತು ಕೇಶವ್ ಎಣ್ಣೆ ಕುಡಿಯೋದು ಕೇಶವ್ ಪ್ರತಿದಿನ ಎಣ್ಣೆ ಕುಡ್ದು ನಶೆನಲ್ಲಿ ಮನೆಗ್ ಬರ್ತಾ ಇದ್ದ ಗಂಗಾ ಹೋಗೋ ಊಟ ಹಾಕೋ ಎಷ್ಟು ಸಲ ಹೇಳಿದೀನಿ ನಾನ್ ನಿಮ್ಗೆ ಎಣ್ಣೆ ಕುಡ್ದು ಮನೆಗ್ ಬರ್ಬೇಡಿ ಅಂತ ಅರೆ ಮನೆ ನೀನ್ ಯಾರು ನನ್ನ ಎಲ್ಲ ತಡಿಯೋಳು ನಾನು ಹೆಂಡತಿ ಮತ್ತೆ ಇವನು ನಿಮ್ ಮಗ ಸೌರಭ್ ಅಂತೆ ಕೊನೆ ಪಕ್ಷ ಇವನಿಗೋಸ್ಕರನಾದರೂ ಎಣ್ಣೆ ನಾನು ಬಿಡಿ ಇವನು ನನ್ ಮಗ ನನ್ನ ನೋಡಿ ಯಾಕೆ ಭಯ ಪಡ್ದೆ ನೀನು ಯಾವಾಗ್ಲೂ ಕೆಟ್ಟದನ್ನೇ ಹೇಳ್ತೀಯ ಸೌರಭ್ ಏ ಸೌರಭ್ ಸೌರಭ್ ತನ್ನ ಅಪ್ಪನ್ಗೆ ಹೆದರ್ಕೊಂಡು ಒಳಗಡೆ ರೂಮ್ಗೆ ಓಡ್ ಹೋಗ್ತಾನೆ ಮಾಡಿದ್ಯಾ ಮತ್ತೆ ನಶೆನಲ್ಲಿ ಕೇಶವ್ ಗಂಗಾಗೆ ಹೊಡಿತಾ ಇದ್ದ ಇದು ಪ್ರತಿದಿನ ನಡೀತಿತ್ತು ಕೇಶವ್ ಪ್ರತಿದಿನ ಎಣ್ಣೆ ಕುಡ್ಕೊಂಡ್ ಬರ್ತಿದ್ದ ಮತ್ತೆ ನಶೆನಲ್ಲಿ ತನ್ನ ಹೆಂಡತಿಗೆ ಹೊಡಿತಾ ಇದ್ದ ಕೇಶವ್ ಮಗ ಸೌರಬ್ ರೂಮ್ ರೂಮ್ಗೆ ಓಡ್ ಹೋಗ್ತಿದ್ದ ಅವನು ಯಾವ್ದೋ ಒಂದು ಮೂಲೆಯಲ್ಲಿ ಬಚ್ಚಿಟ್ಕೊಂಡು ಕೂರ್ತಿರ್ತಿದ್ದ ಒಂದಿನ ಏನಾಯ್ತು ಅಂದ್ರೆ ಗಂಗಾ ನಿರ್ಧಾರ ಮಾಡ್ಕೊಂಡಿದ್ಲು ಇವತ್ತು ಕೇಶವ್ನ ಈ ಪ್ರತಿ ದಿನದ ದಬ್ಬಾಳಿಕೆಯಿಂದ ತಪ್ಪಸ್ಕೋಬೇಕು ಅಂತ ಅದಕ್ಕೆ ಗಂಗಾ ಅವಳು ತಂದೆ ಮಧುಕರ್ ರಾವ್ನ ಮನೆ ಕರೆದಿದ್ಲು ಅಪ್ಪಾಜಿ ಇದು ಪ್ರತಿ ದಿನ ನಡೀತಿದೆ ದಿನ ಇವರು ಎಣ್ಣೆ ಕೊಡ್ಕೊಂಡು ಮನೆಗ್ ಬರ್ತಾರೆ ಮತ್ತೆ ಮನೆಗ್ ಬಂದು ನನ್ಗೆ ಓಡಿತಾರೆ ಈಗ ಸೌರಭ್ ಅವ್ರ ತಂದೆನ ನೋಡಿದ್ರೆ ಹೆದರು ನಾನು ನೀನು ಚಿಂತೆ ಮಾಡ್ಬೇಡ ನಾನು ಅಳಿಯನ ಹತ್ರ ಮಾತಾಡ್ತೀನಿ ಅಪ್ಪ ಮಗಳು ಕೇಶವ್ ಮನೆಗ್ ಬರೋದಕ್ಕೋಸ್ಕರ ಕಾಯ್ತಾ ಇದ್ರು ಸ್ವಲ್ಪ ಹೊತ್ತಿನ ನಂತರ ಕೇಶವ್ ಬಂದ ಆದ್ರೆ ಅವನು ನಶನ್ನಲ್ಲಿ ಮುಳುಗೋಗಿದ್ದ ಮಾವ ನೀವ್ಯಾಗ್ ಬಂದ್ರೆ ಗಂಗಾ ನಿನ್ನ ಸ್ವಲ್ಪ ಚೆನ್ನಾಗಿ ನೋಡ್ಕೋ ಅವರಿಗೆ ಚೆನ್ನಾಗಿರೋ ತಿನ್ಸು ಕುಡ್ಸು ನಾನು ಊಟ ಮಾಡೋದಕ್ ಬಂದಿಲ್ಲ ನಿಮ್ಮತ್ರ ಮಾತಾಡಕ್ ಬಂದಿದ್ದೀನಿ ಅಳಿ ಅಂದ್ರೆ ಮಾತಾಡಕ ಏನ್ ಮಾತಾಡ್ಬೇಕು ನಿಮ್ಮ ಈ ಪ್ರತಿನಿತ್ಯದ ಕುಡಿಯೋದ್ರ ಬಗ್ಗೆ ಅಳಿ ಅಂದ್ರೆ ನೀವು ತಿಳುವಳಿಕೆ ಇದ್ದವ್ರು ನಿಮಗ್ ಗೊತ್ತಿರ್ಬೇಕಲ್ವಾ ನಿಮ್ಮ ಈ ಎಣ್ಣೆ ಚಟದಿಂದ ನಿಮ್ಮ ಸಂಸಾರದ ಮೇಲೆ ಪ್ರಭಾವ ಬೀರ್ತಾ ಇದೆ ನಿಮ್ಮ ಮಗ ಇವಾಗ ಹೆದರ್ತಾ ಇದ್ದಾನೆ ನಿಲ್ಸಿಮ್ಮ ಇದು ನನ್ನ ಪರ್ಸ್ನಲ್ ನೀವು ಇದ್ರ ಮೇಲೆ ಮೂಗ್ ತುರಿಸ್ಬೇಡಿ ಗೊತ್ತಾಯ್ತಾ ನಾನು ನನ್ ಮಗಳ ಹಾಗೂ ಮೊಮ್ಮಗನ ಒಳ್ಳೆ ಭವಿಷ್ಯಕ್ಕೋಸ್ಕರ ಮಾತಾಡ್ಲೇಬೇಕು ಅವಳು ನಿಮ್ಮ ಆಗಿದ್ಲು ಆದ್ರೆ ಈಗ ನನ್ನ ಹೆಂಡತಿ ನಾನು ಅವಳನ್ ಹೇಗಿಡ್ತೀನೋ ಹಾಗೆ ಅವಳಿರ್ಬೇಕು ನಾನ್ ಅವಳಿಗೆ ಹೊಡಿಲಿ ಬಡಿಲಿ ಏನ್ ಬೇಕಾದ್ರೂ ಮಾಡ್ತೀನಿ ಇಲ್ಲಾಳಿ ಅಂದ್ರೆ ನೀವು ತಪ್ಪಾಗಿ ಹೇಳ್ತಾ ಇದ್ದೀರಾ ಅವಳು ನನ್ ಮಗಳು ಕೂಡ ಅವಳನ್ನ ತಿನ್ನಕ್ಕೆ ಇಡಕ್ ಆಗಲ್ಲ ಹಾಗಾದ್ರೆ ಕರ್ಕೊಂಡೋಗಿ ನಿಮ್ ಮಗಳನ್ನ ನಿಮ್ ಹತ್ರ ನೋಡ್ತೀನಿ ಎಷ್ಟು ಎಷ್ಟ್ ಸಾಕಾಗುತ್ತೆ ಮಗಳೇ ಇನ್ನು ಇವನತ್ರ ಮಾತಾಡೋದೇ ವೇಸ್ಟು ಆದ್ರೆ ಸೌರಭ್ ಮಮ್ಮಿ ನಾನು ನಿಮ್ ಜೊತೆನೆ ಇರ್ತೀನಿ ಆಹಾ ನೀನು ಹೋಗ ನಿಮ್ಮಮ್ಮನ ಪಾಲ ಹಿಡ್ಕೊಂಡು ನಡಿ ಗಂಗಾ ನಡಿ ಸರಿ ಗಂಗಾ ಮತ್ತೆ ಸೌರಭ್ ಮಧುಕರ್ ಜೊತೆ ಹೊರಟೋಗ್ತಾರೆ ಮಧುಕರ್ ರಾವ್ ಹಳ್ಳಿನಲ್ಲಿದ್ರು ಅವರಿಗೆ ಒಂದು ಮಾವಿನ ತೋಟ ಇತ್ತು ತಾತ ಇಷ್ಟೆಲ್ಲ ಮಾವಿನ ಹಣ್ಣು ಇದನ್ನೆಲ್ಲ ನಾನೇ ತಿಂತೀನಿ ಹಾ ಹಾ ತಿನ್ನು ಇದನ್ನೆಲ್ಲ ನಾನ್ ನಿನಗೋಸ್ಕರನೇ ಬೆಳೆಸಿರೋದು ನನ್ನ ಮುದ್ದು ಕಂದ ಸೌರಭ್ ತಾತನ್ ಮನೆಗ್ ಹೋದಾಗ ತುಂಬಾ ಖುಷಿ ಆಗಿದ್ದ ಆದ್ರೆ ಗಂಗಾ ತಲೆ ಕೆಡ್ಸ್ಕೊಂಡಿದ್ಲು ಖರ್ಚಿನ ಬಗ್ಗೆ ಯೋಚನೆ ಮಾಡ್ತಿದ್ಲು ಅಪ್ಪಾಜಿ ನಾನೇನೋ ಇಲ್ಲಿಗ್ ಬಂದ್ಬಿಟ್ಟೆ ಆದ್ರೆ ನನ್ನಿಂದಾಗಿ ನಿಮ್ ಖರ್ಚು ಜಾಸ್ತಿ ಆಗತ್ತೆ ಈ ಮಾವಿನ ಹಣ್ಣನ್ನ ಮಾಡಿ ನಿಮ್ ಜೀವನ ಹೇಗೋ ನಡೆಸ್ತಾ ಇದ್ರಿ ಆದ್ರೆ ನಾನು ಸೌರಭ್ ಇಲ್ಲಿಗೆ ಬಂದಿದ್ರಿಂದ ನಿಮ್ ಖರ್ಚು ಕೂಡ ಜಾಸ್ತಿ ಆಗೋಯ್ತಲ್ವಾ ಅಪ್ಪಾಜಿ ಇಷ್ಟೆಲ್ಲ ಯೋಚಿಸ್ಬೇಡ ಗಂಗಾ ಆ ಮೇಲ್ಗಡೆ ಇದಾನಲ್ವಾ ಅವ್ನ್ ಯಾವ್ದಾದ್ರು ಮಾರ್ಗನ ಹೇಳೇ ಹೇಳ್ತಾನೆ ನನಗೆ ಖುಷಿಯಾಗಿದೆ ನೀನು ಆ ಕುಡ್ಕ ಗಂಡನ ಜೊತೆಗೆ ಇರುವ ಅವಶ್ಯಕತೆ ಇಲ್ಲ ದೇವರು ಎಲ್ಲ ಅದನ್ನು ಸರಿಪಡಿಸ್ತಾರೆ ಸರಿ ಅಪ್ಪ ಗಂಗಾ ಮನೆ ಕೆಲ್ಸ ಎಲ್ಲ ನೋಡ್ಕೋತಾ ಇದ್ಲು ಈಗ ರಾವ್ ಇಡೀ ಸಮ್ಯಾನ ಮಾವಿನ ತೋಟದಲ್ಲೇ ಕಳಿತಾ ಇದ್ರು ತನ್ನ ಮೊಮ್ಮಗನ್ ಮರನ ನೀವ್ ಯಾವಾಗ ನೆಟ್ಟಿದ್ರಿ ಆ ಮರ ಬಹುಶ ನಿನ್ ಏಜಲ್ ಇದ್ರಲ್ಲ ಅವಾಗ ಅಪ್ಪ ಮತ್ತೆ ಆ ದೊಡ್ಡದಾಗಿರೋದು ಅದನ್ನ ನಾನ್ ನೆಟ್ಟಿಲ್ಲ ಮಗು ಅದನ್ನ ನಮ್ಮ ಅಪ್ಪ ನೆಟ್ಟಿದ್ರು ನಾನು ಹುಟ್ಟಕ್ಕೂ ಮುಂಚೆ ಅಂದ್ರೆ ಅದು ನಿಮ್ಗಿಂತನೂ ದೊಡ್ಡದ ಆಗ ಗಂಗಾ ಅಲ್ಲಿಗೆ ಅವರಿಬ್ಬರಿಗೂ ಟೀ ಮತ್ತೆ ತಿಂಡಿ ತಂದ್ಲು ಸಾಕ್ ನಿಲ್ಸಿ ಇಬ್ರು ಸ್ವಲ್ಪ ಟೀ ತಿಂಡಿ ಮಾಡಿ ಬನ್ನಿ ಅರೆ ಗಂಗಾ ಬಹಳ ದಿನ ಆಗೋಯ್ತು ನಿನ್ ಕೈಯಿಂದ ಚಟ್ನಿಯನ್ನ ತಿಂದೇನೆ ಚೆನ್ನಾಗಿರೋದು ಸರಿ ಅಪ್ಪಾಜಿ ಇವತ್ತು ಮಾಡ್ತೀನಿ ಸಂಜೆ ತರ್ತೀನಿ ವಾ ಮಧುಕರ್ ಮತ್ತೆ ಸೌರಭ್ ಒಟ್ಟಿಗೆ ತಿಂಡಿ ತಿಂದು ಟೀ ಕುಡಿತಾರೆ ಗಂಗಾ ಅಡಿಗೆ ಮನೆಗ್ ಬಂದು ಮಸಾಲೆಯಿಂದ ಚಟ್ನಿ ಮಾಡ್ತಾ ಇದ್ಲು ಸ್ವಲ್ಪ ಹೊತ್ತಲ್ಲೇ ಅವ್ಳ ಚಟ್ನಿ ರೆಡಿ ಆಯ್ತು ಈಗ ಇದು ತಯಾರಾಯ್ತು ಗಂಗಾ ಚಟ್ನಿ ತಗೊಂಡು ತೋಟಕ್ಕೆ ಹೋದಾಗ ಅಲ್ಲಿ ಮಧುಕರ್ ಸ್ನೇಹಿತರು ಇಬ್ರು ಅಪ್ಪಾಜಿ ಚಟ್ನಿ ರೆಡಿ ಆಗಿದೆ ಅರೆವಾಬ್ರಿಗೂ ಸ್ವಲ್ಪ ತಿನ್ಸು ಸರಿ ಅಪ್ಪಾಜಿ ಗಂಗಾ ಎರಡು ಮಾವಿನ ಕಾಯಿಯನ್ನ ಮತ್ತ ಅದಕ್ಕೆ ಚಟ್ನಿ ಹಚ್ಚಿದ್ಲು ಮತ್ತೆ ಎಲ್ರಿಗೂ ಕೊಟ್ಲು ಮಾವಿನ ಕಾಯಿ ರುಚಿ ನೋಡ್ತಿದ್ ವಾ ಇದಂತೂ ಬಹಳ ರುಚಿಕರವಾಗಿದೆ ಖಾರವಾಗಿದೆ ಗಂಗಾ ಚೆನ್ನಾಗಿ ಮಾವಿನಕಾಯಿ ಚಟ್ನಿ ಮಾಡ್ತಾಳೆ ಅಂತ ಇವಳು ಮಾವಿನಕಾಯಿ ಚಟ್ನಿ ಮಾಡಕ್ ಎಲ್ಲ ಖಾಲಿ ಆಗ್ಬಿಡುತ್ತೆ ಜನ್ರೆಲ್ಲಾ ಫ್ಯಾನ್ಸ್ ಆಗ್ಬಿಡ್ತಾರೆ ಹಾ ಹಾ ಖಂಡಿತಾ ಆ ವಿಷಯ ಕೇಳಿ ಗಂಗಾ ಯೋಚನೆ ಮಾಡದ್ಲು ಹೇಗೂ ಕೂಡ ಖರ್ಚಿನ ಬಗ್ಗೆ ಯೋಚನೆ ಮಾಡ್ತಿದ್ದೆ ಮಾವಿನಕಾಯಿ ಮಾರಿ ನನ್ಗೆ ದುಡ್ಡು ಬಂದ್ರೆ ನಮ್ ಸಮಸ್ಯೆ ಎಲ್ಲ ದೂರ ಆಗತ್ತೆ ಅಲ್ವಾ ಏನಾಯ್ತು ಗಂಗಾ ಅಪ್ಪಾಜಿ ಯೋಚನೆ ಮಾಡ್ತಿದೀನಿ ಅಂದ್ರೆ ಕಾಕ ಹೇಳ ಹಾಗೆ ಮಾವಿನಕಾಯಿ ವ್ಯಾಪಾರ ಶುರು ಮಾಡೋಣ ಅಂತ ಕಡೆ ಪಕ್ಷ ಸ್ವಲ್ಪನಾದ್ರೂ ಸಂಪಾದನೆ ಆಗತ್ತೆ ಮಾಡ್ತೀನಿ ಮತ್ತೆ ಮಾರನೇ ದಿನದಿಂದನೇ ಗಂಗಾ ಮಾರ್ಕೆಟ್ ಅಲ್ಲಿ ಮಾವಿನಕಾಯಿ ವ್ಯಾಪಾರ ಮಾಡಕ್ಕೆ ಶುರು ಮಾಡಿದ್ಲು ಅವಳು ಗಾಡಿನಲ್ಲಿ ಮಾವಿನಕಾಯನ್ನ ನೋಡಿ ಏ ಮಾವಿನಕಾಯಿ ಎಷ್ಟಮ್ಮ ಹದಿನೈದು ರೂಪಾಯಿ ಪ್ಲೇಟು ನನಗೆ ಒಂದ್ ಪ್ಲೇಟ್ ಕೊಡು ಗಂಗಾ ಆ ಹೆಂಗಸಿಗೆ ಒಂದು ಪ್ಲೇಟ್ ಮಾವಿನ ಕಾಯಿಯನ್ನ ಕೊಟ್ಲು ಮತ್ತೆ ಹದಿನೈದು ರೂಪಾಯಿ ವಾ ಇಷ್ಟು ಸ್ವಾದಿಷ್ಟವಾದ ಮುಂಚೆ ನಾನು ಯಾವತ್ತೂ ತಿಂದಿಲ್ಲ ಅದಾದ್ಮೇಲೆ ಎಷ್ಟೋ ಜನ ಗ್ರಾಹಕರು ಗಂಗಾ ಮಾಡಿರೋಂತ ಮಾವಿನಕಾಯಿ ರುಚಿನ ಹೊಗಳಿದ್ರು ಮೊದಲನೇ ದಿನನೇ ಗಂಗಾಳ ಮಾವಿನಕಾಯಿ ಪ್ರಸಿದ್ಧಿ ಆಗೋಯ್ತು ಸಂಜೆ ಹೊತ್ತಿಗೆ ಎಲ್ಲಾ ಮಾವಿನಕಾಯಿ ಮುಗ್ದು ಹೋಗಿತ್ತು ಗಂಗಾ ತನ್ನ ಗಾಡಿನ ಮುಚ್ಚಿದ್ಲು ಮತ್ತೆ ಮೊದಲನೇ ದಿನದ ಆದಾಯನ ನೋಡಿ ಅವಳು ತುಂಬಾ ಖುಷಿಯಾಗಿದ್ಲು ಅವಳು ಖುಷಿಯಿಂದ ವಾಪಸ್ ಮನೆಗೆ ಹೋದ್ಲು ಹೇಗಿತ್ತು ಇವತ್ತಿನ ದಿನ ತುಂಬಾ ಆಯ್ತು ಅಪ್ಪಾಜಿ ಜನಗಳಿಗೆ ನನ್ನ ಮಾವಿನಕಾಯಿ ರುಚಿ ತುಂಬಾ ಇಷ್ಟ ಆಯ್ತು ಎಷ್ಟೋ ಜನ ನನ್ನನ್ನ ತುಂಬಾ ಹೊಗಳಿದ್ರು ಅದ್ರ ಜೊತೆಗೆ ಇಲ್ ನೋಡಿ ಇವತ್ತಿನ ಸಂಪಾದನೆ ವಾ ನನಗ್ ಗೊತ್ತಿತ್ತು ನೀನ್ ಮಾಡೇ ಮಾಡ್ತೀಯಾ ತಗೊಂಡ್ ಹೋಗಿದ್ ಎಲ್ಲ ಮಾವಿನಕಾಯಿ ಖಾಲಿ ಆಯ್ತು ಅಪ್ಪಾಜಿ ನಾನಿನ್ನು ಇನ್ನು ಮಾವಿನಕಾಯಿನ ಜರ್ಸಿಟ್ಟಿದೀನಿ ಆದ್ರೆ ಇದೇ ತರ ಆಗ್ತಾ ಇದ್ರೆ ನಾವು ಮಾವಿನಕಾಯಿನ ಹೊರಗಡೆಯಿಂದ ತರಬೇಕಾಗುತ್ತೆ ದೇವ್ರ ಮಾಡ್ಲಿ ನಿನ್ನ ಹೊಸ ವ್ಯಾಪಾರ ಚೆನ್ನಾಗ್ ನಡೀಲಿ ಧನ್ಯವಾದ ಅಪ್ಪಾಜಿ ನನ್ ಸೌರಭ್ಯ ಎಲ್ಲ ಹೋದ ಅವನು ಆಟ ಆಡಿ ಸುಸ್ತಾಗಿ ಹೋಗಿದ್ದ ನಾನು ಊಟ ಮಾಡಿಸ್ದೆ ಹಾಗೂ ಅವನು ಮಲ್ಕಬಿಟ್ಟ ಅಪ್ಪಾಜಿ ನೀವ್ ನನ್ ಜೊತೆಗಿಲ್ಲ ಅಂದಿದ್ರೆ ನಮ್ ಗತಿ ಏನಾಗ್ತಿತ್ತು ನನ್ ಮಗು ನಾನ್ ನನ್ ಮಗಳಿಗೆ ಹೇಗ್ ಸಹಾಯ ಮಾಡಲ್ಲ ಹೇಳು ನೀನು ನನ್ನ ಮುದ್ದು ಮಗಳು ನನ್ನ ಕಂದ ಹಾಗೂ ನೀನ್ ಯಾವತ್ತು ನನಗೆ ಭಾರ ಆಗೋದಿಲ್ಲ ಗಂಗಾ ತನ್ನ ಅಪ್ಪಾಜಿನ ಗಟ್ಟಿಯ ಗಪ್ಕೋತಾಳೆ ಮತ್ತೆ ಶುರುವಾಯ್ತು ಆತ್ಯ ನಿರ್ಭರದ ಅಭಿಯಾನ ಗಂಗಾ ಪ್ರತಿದಿನ ದಿನ ಕೈ ಮಾರ್ತಾ ಇದ್ಲು ಮತ್ತೆ ಅವಳಿಗೆ ಅವಳ ತಂದೆ ಸಹಾಯ ಮಾಡ್ತಿದ್ದ ಸೌರಭ್ನ ನೋಡ್ಕೊಳೋದ್ರಲ್ಲಿ ಈಗ ಗಂಗಾಗೆ ಕುಡ್ಕ ಗಂಡನ ಅಗತ್ಯನೇ ಇರ್ಲಿಲ್ಲ ಸರಿಯಾಗಿ ಹೇಳಿದ್ದ ಮಧುಕರ್ರಾವ್ ಹೆಣ್ಮಕ್ಳು ಭಾರ ಆಗೋದಿಲ್ಲ